Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಮಾಡ್ತಾಯಿದ್ದೀನಿ. ಇವತ್ತು ರಾಮನಗರ ಹೋಗ್ತಾಯಿದ್ದೀನಿ. ಏನಕ್ಕೆ ಅಂತ ತೋರಿಸ್ತೀನಿ ನನ್ನ ಮುಂದೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ಲರಿಗೂ thanks. ಹಾಗೆ ಇವತ್ತು ನಮ್ಮ ಯಜಮಾನ್ರಿಗೆ ಏನಾದರೂ ಗಿಫ್ಟ್ ಕೊಡಿಸೋಣ ಅಂದ್ಬಿಟ್ಟು ಆ್ಯನಿವರ್ಸರಿಗೆ ಗಿಫ್ಟ್ ಕೊಡಿಸೋದಕ್ಕಾಗಿರಲಿಲ್ಲ, ಆವಾಗ ಅಮೌಂಟ್ ಕೂಡ ಸಾಲ್ಟೇಜ್ ಆಗಿತ್ತು. ಹಾಗಾಗಿ ಇವತ್ತು ಏನಾದರೂ ಕೊಡಿಸೋಣ ಅಂದ್ಬಿಟ್ಟು ರಿಂಗ್ ಕೊಡ್ಸೋಣ ಅಂತ ಅಂದ್ಕೊಂಡು ಹಾಗಾಗಿ ಶಾಪ್ಗೆ ಹೋಗಿದ್ದು. ಹಾಗೆ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳು ಕೂಡ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಸ್ವಲ್ಪ ಸೈಜ್ಗಳು ಆಗ್ತಿರ್ಲಿಲ್ಲ, ಹಾಗೆ ನಮ್ಮ ಅಪ್ಪಾಜಿನೂ ಕೂಡ ಕರ್ಕೊಂಡು ಹೋಗಿದ್ದು. ಹಾಗೆ ಹಾಗೆ ತೊಗೊಂಡು ರಿಂಗ್ನ ರಿಂಗ್ ಕೊಡಿಸ್ಬಿಟ್ಟು ಈಗ ಹೋಟ್ಲಿಗೆ ಹೋಗಿ ಊಟದ ಟೈಮಿಂಗ್ಸ್ ಕೂಡ ಆಗಿತ್ತು. ಹಾಗಾಗಿ ಊಟ ಮಾಡಿಕೊಂಡು ಹಾಗೆ ಸ್ವಲ್ಪ ಮನೆಗೂ ಕೂಡ ದಿನಸಿ ಐಟಮ್ ಖಾಲಿಯಾಗಿತ್ತು. ಹಾಗೆ ಮನೆಗೂ ಕೂಡ ಎಲ್ಲ ಸಾಮಾನು ತೊಗೊಂಡು ಮತ್ತು ಊರಿಗೆ ಬರ್ತಾಯಿದ್ದೀವಿ. ಹಾಗೆ ಹಸುಗಳಿಗೂ ಕೂಡ ಪೀಡ್ಸ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಹಿಂಡಿ ಎಲ್ಲ ತೊಗೊಂಡು ಮನೆಗೂ ಕೂಡ ಸಾಮಾನು ತೊಗೊಂಡು ಈಗ ಮನೆಗೆ ಬಂದ್ವಿ. ಹಾಗೆ ತುಂಬ ಆ್ಯನಿವರ್ಸರಿಗೆ ಕೊಡಿಸ್ಬೇಕಂತ ತುಂಬ ಆಸೆ ಇಟ್ಕೊಂಡಿದ್ದೆ, ಬಟ್ ಆಗ ಅಮೌಂಟು ಕೂಡ ಸಾಲ್ಟೇಜ್ ಆಗಿತ್ತು. ಹಾಗಾಗಿ ಇವಾಗ ಕೊಡಿಸ್ದೆ, ತುಂಬಾ ಇಷ್ಟಪಟ್ಟರು. ಹಾಗೆ ಮನೆಗೆ ಬಂದು ಸಂಜೆ ಕೂಡ ಆಗಿತ್ತು. ಹಾಗೆ ಹಸುಗಳಿಗೂ ಕೂಡ ನೀರೆಲ್ಲ ಕುಡಿಸ್ಬೇಕಾಗಿತ್ತು. ಅವರು ಕೂಡ ಹುಲ್ಲು ತರಬೇಕು ಅಂತ ಹೋಗ್ತಿದ್ರು. ಹಾಗಾಗಿ ನಾನು ಅಮ್ಮ ಎಲ್ಲ ಕುಡಿಸೋಣ ಅಂದ್ಬಿಟ್ಟು ಈಗ ಬಂದ ಅಷ್ಟೊತ್ತಿಗೆ ಅವರು ಕೂಡ ನಮ್ಮ ಮನೆಯವರು ಎಲ್ಲ ಹಾಕ್ಕೊಟ್ಟು ನೀರೆಲ್ಲ ಮಾಡಿ ಕೊಡ್ತಾಯಿದ್ರು ಹಸುಗಳಿಗೆ. ನಾನು ಕೂಡ ಆಮೇಲೆ ಕೊಟ್ಟಿಗೆ ತೊಳೆಯೋಣ ಅಂದ್ಬಿಟ್ಟು ಫಸ್ಟ್ ಈಗ ಹಸುಗಳಿಗೆಲ್ಲ ನೀರು ಕುಡಿಸಿ ಅವರು ಕೂಡ ಎಲ್ಲ ಆಚೆ ಕಟ್ಟಾಕ್ತಾಯಿದ್ರು. ನಾನು ಕೂಡ ಎಲ್ಲ ನೀಟಾಗೆಲ್ಲ ಕಸ ಗುಡಿಸ್ಕೊಂಡು ಕೊಟ್ಟಿಗೆ ತೊಳೆಯೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಲು ಕರೆ ಕೂಡ ಟೈಮ್ ಆಗಿತ್ತಲ್ವ, ಹಾಗಾಗಿ ಮತ್ತೆ ಸಂಜೆ ದೇವಸ್ಥಾನ ಹತ್ರ ದೀಪ ಹಚ್ತಾರೆ ಅಂತ ಹೇಳಿದರು ಅವ್ರ ಮಾವನ ಮನೇಲಿ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಬೇಗನೆ ಕ್ಲೀನ್ ಮಾಡಿ ಹಾಲು ಕರೆದು ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಹಾಗಾಗಿ ಎಲ್ಲ ಒಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಹಾಗೆ ಹಸುಗಳಿಗೂ ಕೂಡ ಪೀಡ್ಸು ಹಾಗೆ ತಿಂಡಿ ಬೂಸೆಲ್ಲ ಹಾಕಿ ಅದ್ರ ಜೊತೆ ಡೈರಿಲೂ ಕೂಡ ಪೌಡ್ರುಗಳು ಕೊಟ್ಟಿದ್ದರು, ಅದನ್ನು ಕೂಡ ಹಾಕ್ತಾಯಿದ್ದೀವಿ. ಹಾಗಾಗಿ ಅದನ್ನೆಲ್ಲ ಹಾಕಿ ಅವರು ಕೂಡ ಎಲ್ಲ ನೀರೆಲ್ಲ ಇಟ್ಟರು. ಹಸುಗಳೆಲ್ಲ ನೀರು ಕುಡಿದ್ಮೇಲೆ ನಾನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಕಸ ಎಲ್ಲ ಎತ್ತಾಕಿ ಹಾಗೆ ಕೊಟ್ಟಿಗೆನೂ ಕೂಡ ತೊಳೆಯೋಣ ಅಂದ್ಬಿಟ್ಟು. ನೋಡಿ ಅವರು ಕೂಡ ಹಸುಗಳೆಲ್ಲ ನೀರು ಮಡಗ್ತಾಯಿದ್ದಾರೆ. ಈಗ ಹಾಲು ಕರಿಯೋದು ಕೂಡ ಸ್ವಲ್ಪ ಎಲ್ಲದಕ್ಕೂ ಹಸುಗಳಿಗೂ ಕೂಡ ಜಾಸ್ತಿ ಆಗಿದ್ದಾವೆ. ಅದ್ರ ಮುಂಚೆ ಎಲ್ಲ ಹಸು ಹಾಕಿರೋವೆಲ್ಲ ಅವೆಲ್ಲ ಫಲ ಆಗಿದ್ದಾವೆ. ಹಾಗಾಗಿ ಅವು ಕೂಡ ಸ್ವಲ್ಪ ಈಗ ಕಡಿಮೆ ಆಗಿದ್ದಾವೆ ಹಾಲು.
ಆಗಲೇ ಒಂದು ಏಳು ತಿಂಗಳು ಗಂಟ ಕರೀತಾರೆ ಹಸುಗಳಲ್ಲಿ ಹಾಲನ್ನ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದಾವೆ ಈಗ. ಹಾಗೆ ಒಳಗಡೆ ಇರೋ ಹಸುಗಳಿಗೆಲ್ಲ ನೀರು ಕುಡಿಸಿ ಈಗ ಈಚೆ ಇರೋಕ್ಕೆಲ್ಲ ಇಟ್ಟಿದ್ದಾರೆ ಕರುಗಳಿಗೂ ಕೂಡ. ಈಚೆ ಹಸುಗಳಿಗೂ ಕೂಡ ಇಟ್ಟಿದ್ದೀವಿ. ಈಗ ರಾಗಿ ಕೂಡ ಸ್ವಲ್ಪ ತೆನೆ ಎಲ್ಲ ಎತ್ತೋದಿತ್ತು, ಅದನ್ನು ಕೂಡ ಸ್ವಲ್ಪ ಅಮ್ಮನೂ ಕೂಡ ತೆಗಿತಾಯಿದ್ರು. ಹಾಗೆ ನಾನು ಕೂಡ ಸ್ವಲ್ಪ ತೆಗಿಯೋಣ ಅಂದ್ಬಿಟ್ಟು ಕೂಡ ನೋಡ್ತಾಯಿದ್ದೆ. ಎಲ್ಲ ಮಲ್ಕೊಂಬಿಟ್ಟಿದೆ ತುಂಬ ಮಳೆ ಬಂದಾಗ, ಹಾಗಾಗಿ ಸ್ವಲ್ಪ ಭಾರ ಆಗಿರೋದ್ರಿಂದ ತೆನೆಯೂ ಕೂಡ ಫುಲ್ಲೆಲ್ಲ ರಾಗಿ ಎಲ್ಲ ಮಲ್ಕೊಂಬಿಟ್ಟಿದೆ. ಅದನ್ನು ಕೂಡ ಎತ್ತಿಸ್ಬೇಕು. ಆದರೆ ಆಳುಗಳನ್ನ ಹುಡುಕ್ತಾ ಇದ್ದಾರೆ, ಬಟ್ ಯಾರೂ ಕೂಡ ಸಿಕ್ಕಿರಲಿಲ್ಲ, ಸಿಗಲೂ ಇಲ್ಲ. ಹಾಗೆ ನಾನು ಕೂಡ ಅಮ್ಮನೂ ಕೂಡ ತೆಗ್ದಿದ್ದಾಯಿತು ಈ ಸಲ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ರಾಗಿ ಕೂಡ, ಆದರೆ ಫುಲ್ ಎಲ್ಲ ಮಲ್ಕೊಂಬಿಟ್ಟಿದೆ. ಆಳುಗಳು ಕೂಡ ಹುಡುಕ್ತಾ ಇದ್ದಾರೆ ಇನ್ನೂ ಕೂಡ, ಅವ್ರು ಸಿಕ್ಕಿದ್ಮೇಲೆ ಕೂಡ ತೆಗಿಸ್ಬೇಕು. ಹಾಗೆ ಅಮ್ಮನೂ ಕೂಡ ಎಲ್ಲ ಕಸ ಎಲ್ಲ ಹಾಕ್ಬಿಟ್ಟು ಬರ್ತಾಯಿದ್ದಾರೆ. ಹಾಗೆ ಅವರೆಲ್ಲ ಅಮ್ಮ ಎಲ್ಲ ಕಸ ಎಲ್ಲ ಹಾಕ್ಬಿಟ್ಟು ಬರೋಷ್ಟೊತ್ತಿಗೆ ನಾನು ನಮ್ಮ ಮನೆಯವರಿಬ್ಬರು ಕೂಡ ನೀರು ಕುಡಿಸ್ತು. ಹಾಗೆ ಅವರು ಕೂಡ ಹುಲ್ಗೆ ಹೋಗಬೇಕು ಅಂತ ಇದ್ದರು. ಹಾಗೆ ನನಗೆಲ್ಲದೂ ಕೂಡ ಮಿಷಿನ್ ಆನ್ ಮಾಡಿಕೊಟ್ರು ಕೂಡ ಎಲ್ಲ ನಾನು ಕೂಡ ನೀರೆಲ್ಲ ಹಿಡ್ಕೊಂಡು ನೀರು ಕುಡಿಸೋದು. ಹಾಗಾಗಿ ಈಗ ಅವರು ಕೂಡ ಹುಲ್ಗೆ ಹೋಗ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಹಾಗೆ ಮಾತಾಡ್ತಾನೂ ಕೂಡ ಇದ್ದೆ ನಾನು ಅಮ್ಮ ಇಬ್ಬರೂ. ಹಾಗೆ ಹಸ್ಗಳು ಕೂಡ ಎಲ್ಲ ನೀರು ಕುಡ್ದೋಗಲಿ, ಆಮೇಲೆ ತೊಳೆಯೋಣ ಅಂದ್ಬಿಟ್ಟು ಕೊಟ್ಟಿಗೆನ. ಹಾಗೆ ಅವರು ಕೂಡ ಕೈಯನ್ನು ಕುಯ್ಕೊಂಬಿಟ್ಟಿದ್ರು. ಹಾಗಾಗಿ ಅದಕ್ಕೆ ಸ್ವಲ್ಪ ಬಟ್ಟೆ ಕಟ್ಸ್ಕೊಂಡು ಹೋಗ್ತಾಯಿದ್ರು ಕೈಗೆ ಕೂಡ. ತಿರ್ಗಾ ಮತ್ತೆ ಹುಲ್ಲು ಕುಯ್ಯೋಕೆ ಹೋದರೆ ಅದೇ ಬೆಳಗ್ಗೆ ಏಟಾಗ್ತಾ ಇರುತ್ತೆ ಮತ್ತೆ ಮತ್ತೆ ಅಂದ್ಬಿಟ್ಟು ಸ್ವಲ್ಪ ಬಟ್ಟೆ ಕಟ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅದನ್ನು ಕೂಡ ಕಟ್ಟಿಸ್ಕೊತಾ ಇದ್ದಾರೆ. ಪ್ಲಾಸ್ಟರ್ ಹಾಕಿದ್ರೆ ಮತ್ತೆ ನೀರು ಹಾಕಿದ್ರೆ ತಿರ್ಗಾ ಕಟ್ಟಾಗೋಗುತ್ತೆ ಅಂದ್ಬಿಟ್ಟು ಬೇಡ ಅಂತ ಹಾಗೆ ಬಿಟ್ಬಿಟ್ಟಿದ್ರು. ಹಾಗಾಗಿ ಸ್ವಲ್ಪ ಬಟ್ಟೆ ಹುಲ್ಲು ಕುಯ್ಯೋ ತನಕ ಬಟ್ಟೆ ಇರಲಿ ಅಂದ್ಬಿಟ್ಟು ಬಟ್ಟೆ ಕಟ್ಟಿಸ್ಕೊತಾ ಇದ್ದಾರೆ. ಈಗ ಅವರು ಕೂಡ ಹುಲ್ ತರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಈಗ ಅವರು ಹುಲ್ ತರೋಷ್ಟೊತ್ತಿಗೆ ನಾನು ಕೂಡ ಕೊಟ್ಟಿಗೆ ಎಲ್ಲ ತೊಳೆದು ಮಾಡೋಣ ಅಂದ್ಬಿಟ್ಟು ಹಸ್ಗಳ್ಗೆ ನೀರು ಕುಡಿಸ್ತಾ ಇದ್ದೀವಿ. ಈಗೆಲ್ಲ ಹಸ್ಗಳೆಲ್ಲ ನೀರು ಕುಡಿದ್ಮೇಲೆ ಆ ಬೋಸಿಗಳ್ನೆಲ್ಲ ತೊಗೊಂಡು ಮತ್ತೆ ಅದೇ ಜಾಗಕ್ಕೆ ಇಟ್ಟು ಎಲ್ಲ ಎತ್ತಿಡ್ತಾಯಿದ್ದೀನಿ. ತಿರ್ಗಾ ಮತ್ತೆ ಬೆಳಗ್ಗೆಗೆಲ್ಲ ನೀರು ಕುಡಿಸ್ಬೇಕು, ಹಾಗೆ ಅದನ್ನೆಲ್ಲ ನೆನೆ ಹಾಕಬೇಕು. ನೋಡಿ ಮತ್ತೆ ಇನ್ನೊಂದು ಹಸುಗೆಲ್ಲ ಇತ್ತು, ಹಾಗಾಗಿ ಅದಕ್ಕೂ ಕೂಡ ಇಡ್ತಾಯಿದ್ದೀವಿ. ಅಮ್ಮನೂ ಕೂಡ ತಗೊಬಂದರು. ಹಾಗೆ ಎಮ್ಮೆಗೂ ಹಾಗೆ ಹಸುಗಳಿಗೂ ಕೂಡ ಈ ಕಡೆ ಸೈಡ್ ಹೋಗಿದ್ದು, ಅದಕ್ಕೆಲ್ಲ ನಾನು ಮತ್ತೆ ಹಾಕೊಬಂದು ಕೊಡ್ತಾಯಿದ್ದೀನಿ. ಈಗ ಕರುಗಳಿಗೆಲ್ಲ ಕುಡ್ಸಾಗಿತ್ತು. ಈಗ ಆ ಕಡೆ ಎಮ್ಮೆನೂ ಹೋಗಿ ಇನ್ನೊಂದು ಹಸು ಇದೆ, ಹಾಗಾಗಿ ಅದಕ್ಕೆಲ್ಲ ಇಟ್ಬಿಟ್ಟು ಈಗ ಈ ಕಡೆ ಸೈಡೆಲ್ಲ ಕೊಟ್ಟಿಗೆ ತೊಳಿತಾ ಇದ್ದೀನಿ.
ಫುಲ್ ಆ ಕಡೆ ಎಲ್ಲ ಕರಗಳನ್ನೆಲ್ಲ ಕಟ್ಟಾಕಿದ್ದು, ಹಾಗಾಗಿ ಆ ಕಡೆಯಿಂದ ಸೈಡ್ ಕೂಡ ಎಲ್ಲ ತೊಳ್ಕೊಂಬರ್ತಾಯಿದ್ದೀವಿ. ಹಾಗೆ ಮ್ಯಾಟ್ಗೂ ಕೂಡ ಹೇಳಿದ್ದೀವಿ, ಮ್ಯಾಟ್ಗೂ ಕೂಡ ಬರ್ತವೆ ಇವತ್ತು ಅಂತ ಹೇಳಿದರು. ತುಂಬಾ ನೈಸ್ ಇರೋದ್ರಿಂದ ಹಸುಗಳೆಲ್ಲ ಜಾರ್ತಾಯಿದ್ದು, ಹಾಗಾಗಿ ಮ್ಯಾಟ್ಗಳು ಕೂಡ ತರಿಸಾಕೋಣ ಅಂದ್ಬಿಟ್ಟು ಹೇಳಿದ್ದೀವಿ ಬೇರೆಯವ್ರಿಗೂ ಕೂಡ ತರೋದಕ್ಕೆ. ನೋಡಿ ಎಷ್ಟೊಂದು ಗಲೀಜೆಲ್ಲ ಮಾಡ್ಕೊಂಡಿದ್ದೆ, ಹಾಗಾಗಿ ಬೆಳಗ್ಗೆನೂ ತೊಳಿತೀವಿ, ಹಾಗೆ ಮತ್ತೆ ಇವಾಗೂ ಕೂಡ ತೊಳಿತೀವಿ. ಹಾಗೆ ಕೊಟ್ಟಿಗೆ ಎಲ್ಲ ತೊಳೆದ್ಮೇಲೆ ಈಗ ರಾಗಿ ಅಮ್ಮನೂ ಕೂಡ ಸ್ವಲ್ಪ ರಾಗಿ ತೆನೆ ಎತ್ತುತ್ತಾ ಇರ್ತೀನಿ, ನಾನು ಸ್ವಲ್ಪ ಹಾಲು ಕರಿಯೋಕ್ಕಿಂತ ಟೈಮ್ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ರಾಗಿ ತೆನೆ ಎತ್ತುತ್ತಾ ಇದ್ದಾರೆ. ಹಾಗೆ ನೋಡಿ ಅವರು ಕೂಡ ತೆನೆ ಎಲ್ಲ ತೆಗಿತಾ ಇರ್ತಾರೆ. ಟೈಮ್ ಇನ್ನು ಹಾಲು ಕರಿಯೋ ಟೈಮ್ ಇದೆ ಅಂತ ಸ್ವಲ್ಪ ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಈಗ ರಾಗಿ ತೆನೆ ಎಲ್ಲ ತೆಗಿತಾ ಇದ್ದಾರೆ. ಹಾಗೆ ನಾನು ಕೂಡ ಮಾಡೋಣ, ನನಗೂ ಕೂಡ ಅಭ್ಯಾಸ ಇಲ್ಲ, ಹಾಗೆ ನಾನು ಕೂಡ ಮಾಡ್ತೀನಿ ಅಂದ್ಬಿಟ್ಟು ನಾನು ಕೂಡ ಸ್ವಲ್ಪ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಕೂಡ ಮಾಡ್ತಾಯಿದ್ದೀನಿ. ಇನ್ನು ಟೈಮ್ ಇತ್ತು ಹಾಲು ಕರಿಯೋದಕ್ಕೆ, ಹಾಗಾಗಿ ಸ್ವಲ್ಪ ಹೊತ್ತು ತೆನೆ ಎಲ್ಲ ತೆಗೆದುಬಿಟ್ಟು ಮತ್ತು ಅಷ್ಟೊತ್ತಿಗೆ ಟೈಮು ಕೂಡ ಆಯಿತು. ಒಂದು ಚೀಲ ಏನೋ ಅಷ್ಟೇ ತೆಗೆದಿದ್ದು. ಮತ್ತು ಈಗ ಹಾಲು ಕರಿಯೋ ಕೂಡ ಟೈಮ್ ಆಯಿತು, ಹಾಗಾಗಿ ಹಾಲು ಕರಿಯೋಣ ಅಂದ್ಬಿಟ್ಟು ಈಗ ಹಾಲು ಕರಿಯೋದಕ್ಕೆ ಅಂತ ಬಂದಿದ್ದೀನಿ. ಈಗ ಹಾಲು ಕೂಡ ಕಡಿಮೆ ಆಗಿರೋದ್ರಿಂದ ಸ್ವಲ್ಪನೇ ಕೊಡೋದು, ಹಾಗಾಗಿ ನಾಲ್ಕು ಲೀಟ್ರಷ್ಟು ಕೊಡ್ತು ಕೊಡುತ್ತೆ ಈಗ ಹಸು ಕೂಡ. ಈಗ ನಾನು ಕೂಡ ಒಂದು ಹಸಿನಲ್ಲಿ ಕರು ಕೊಟ್ಟೆ, ಹಾಗೆ ಇನ್ನೊಂದು ಹಸಿನಲ್ಲಿ ನಮ್ಮ ಮನೆಯವರು ಈಗ ಕರು ಹಾಕಿರೋದ್ರಿಂದ ಸ್ವಲ್ಪ ಅದಕ್ಕೂ ಕೂಡ ಎಲ್ಲ ಸ್ವಲ್ಪ ಭಾರ ಅನ್ನಿಸ್ತಾಯಿತ್ತು, ಹಾಗಾಗಿ ಅದಕ್ಕೆಲ್ಲ ನೋವಾಗಿದೆ. ಹಾಗಾಗಿ ಅವರೇ ಕರ್ಕೊತಾಯಿದ್ರು. ನಾನು ಕೂಡ ಒಂದು ಹಸಿನಲ್ಲಿ ಕರ್ದು ಕೊಟ್ಬಿಟ್ಟು ಈಗ ಮತ್ತೆ ಮನೆಗೆ ಬರ್ತಾಯಿದ್ದೀನಿ. ಮನೆಗೂ ಕೂಡ ಬಂದು ಮತ್ತೆ ಈಗ ರೆಡಿಯಾಗಿ ದೀಪ ಎಲ್ಲ ಹಚ್ಚಿ ಮನೇಲೂ ಕೂಡ ಈಗ ಹೊರಟಿದ್ದೀವಿ ದೀಪ ಹಚ್ಚೋಣ ದೇವಸ್ಥಾನ ಹತ್ರ, ನಾಗಪ್ಪನ ದೇವಸ್ಥಾನ ಹತ್ರ. ಹಾಗಾಗಿ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಪ್ರತಿ ವರ್ಷವೂ ಕೂಡ ಅಲ್ಲಿಗೆ ಹೋಗ್ತಾ ಇರ್ತೀವಿ. ಹಾಗಾಗಿ ಅಲ್ಲಿಗೆ ಹೋಗೋಷ್ಟಕ್ಕೆ ಅಂಗಡೀಲೂ ಕೂಡ ದೀಪ ಹಚ್ಚೋದಕ್ಕೆ ಪೂಜೆ ಸಾಮಾನೆಲ್ಲ ತೊಗೊಂಡು ಈಗ ನಾಗಪ್ಪನ ದೇವಸ್ಥಾನ ಹತ್ರ ಹೋಗಿ ದೀಪ ಹಚ್ಚೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ ನಾನು ಕೂಡ. ಪ್ರತಿ ವರ್ಷವೂ ಹೇಳ್ತಾರೆ ನಮ್ಮ ಅತ್ತೆ ಮನೆಯವರು, ಹಾಗಾಗಿ ಹೋಗ್ತಿದ್ದೋ. ಈ ವರ್ಷವೂ ಕೂಡ ಹೋಗಿದ್ದೋ, ಬಟ್ ಮನೆಗೆ ಹೋಗೋದಕ್ಕಾಗಿರಲಿಲ್ಲ. ಅಲ್ಲೇ ದೇವಸ್ಥಾನ ಹತ್ರ ದೀಪ ಹಚ್ಚಿ ಅವ್ರನ್ನೆಲ್ಲ ಅಲ್ಲೇ ಕೂಡ ಮಾತಾಡಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಮತ್ತು ವಾಪಸ್ ಮನೆ ಹತ್ರ ಬಂದು ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿಗೂ ಕೂಡ ಹೋಗಿದ್ದೋ ನಮ್ಮ ಮನೆ ದೇವ್ರಿಗೆ, ನಮ್ಮ ಅಪ್ಪನ ಮನೆ ದೇವ್ರಿಗೆ. ಬಟ್ ಅದು ವೀಡಿಯೋ ಮಾಡಿದ್ದೆ, ಬಟ್ ಅದು ಡಿಲೀಟ್ ಆಗಿಬಿಟ್ಟಿದೆ, ಹಾಗಾಗಿ ಇಲ್ಲೇ ಎಂಡ್ ಮಾಡ್ತೀನಿ ವೀಡಿಯೋನ.
ನಮ್ಮ ಮನೆಯವರು ಕಾಲು ಚೈನು ಕೂಡ ಕೊಡಿಸಿದ್ರು, ಬಟ್ ಹಾಕ್ಕೊಂಡಿದ್ದೆ ನಾನು ಅವತ್ತು. ಒಂದಿನ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಮನೆ ಹತ್ರ ಕರ್ಕೊಬಂದು ಬಿಟ್ಟು ಕೂಡ ಅವ್ರನ್ನ ನಾವು ಕೂಡ ಮನೆಗೆ ಹೊರಟಿದ್ದೀವಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching.